ಒಂದ್ ಹೆಣ್ಣಿಗೆ ಯಾವುದು ಲೆಫ್ಟ್ ಇರಲ್ಲ ಒಂದು ರೈಟ್ ಇರಲ್ಲ ನೀವು ಕೇಳಿದ್ರೆ ನನ್ನ ಜಾತಿ ನನ್ನ ಮತ ನನ್ನ ಧರ್ಮ ಎಲ್ಲ ಹೆಣ್ಣೆ ಅಂತ ಹೇಳ್ತೀನಿ ಅಲ್ಲಿ ಸತ್ತವ್ರು ಯಾರು ಹಿಂದೂ ಹೆಣ್ಣು ಮಕ್ಕಳೇ ಸೊ ಅವ್ರ ಬಗ್ಗೆ ಧನ್ಯ ಹತ್ಬಾರ್ದಾ ಹಾಗಿದ್ರೆ ಹೇಳಿದ ತಕ್ಷಣನೇ ನಾನು ಲೆಫ್ಟ್ ಇಷ್ಟ ಆಗ್ಬಿಡ್ತೀನಿ ನೀವು ಹೇಳ್ಕೋಬಹುದು ನಾಗ್ರಿ ಲೆಫ್ಟ್ ಆಗಿ ನಾನು ಲೆಫ್ಟ್ ಇಷ್ಟು ಅಲ್ಲ ರೈಟ್ ಇಷ್ಟು ಅಲ್ಲ ನಾನು ಬರೀ ಹೆಣ್ಣು ಅಷ್ಟೇ ಅದು ನಿಮ್ಗೆ ಗೊತ್ತಾಗ್ತಾ ಇದೆ ಬಟ್ ಆದ್ರೆ ಮಹಿಳಾ ಆಯೋಗದ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಇರುವತನ ಧರ್ಮದ ಪರ ಹೆಣ್ಣಿನ ಪರ ಯಾವಾಗ್ಲೂ ನಡ್ಕೊಳ್ತೀನಿ ಅದಕ್ಕೆ ಸಂವಿಧಾನತ್ಮಕ ಒಂದು ಹುದ್ದೆ ಇದಕ್ಕೆ ಯಾವ್ದು ಧರ್ಮ ಇಲ್ಲ ಇದಕ್ಕೆ ಯಾವ್ದು ಜಾತಿ ಇಲ್ಲ ಇದಕ್ಕೆ ಯಾವ್ದು ಮತ ಇಲ್ಲ ಯಾವುದು ಲೆಫ್ಟ್ ಇಲ್ಲ ಯಾವುದು ರೈಟ್ ಇಲ್ಲ ಹಾಗಿದ್ರೆ ಬ್ರಾಹ್ಮಣರ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗೋದಿಲ್ವಾ ಬೇರೆ ಜಾತಿ ವರ್ಗದಲ್ಲಿ ದಲಿತರ ಮಕ್ಕಳ ಮೇಲೆ ಆಗುದಿಲ್ವಾ ದೌರ್ಜನ್ಯ ಇಲ್ಲದೆ ಇರುವಂತ ಹೆಣ್ಮಕ್ಳು ಎಲ್ಲಿದ್ದಾರೆ ಅವ್ರ ಲೆಫ್ಟ್ ರೈಟ್ ಅಂತ ಕೇಳ್ತಾರ ದೌರ್ಜನ್ಯ ಅಂದ್ರೆ ನನ್ನ ಹತ್ರನೇ ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ ನೀ ಲೆಫ್ಟ್ ನೀ ರೈಟ್ ಅಂತ ಅದು ಮಾತಾಡೋದಿದ್ಯಲ್ಲ ಅವ್ರ ಆಕ್ಚುಲಿ ತಿಳ್ಕೋಬೇಕಾಗುತ್ತೆ ಹೆಣ್ಣಿಗೆ ಯಾವ್ದು ಲೆಫ್ಟ್ ಇಲ್ಲ ಯಾವ್ದು ರೈಟ್ ಇಲ್ಲ ಯಾವ ಹೆಣ್ಣು ಮೇಲಾದ್ರೂ ಅದು ದೌರ್ಜನ್ಯನೇ ಇಡೀ ಜಿಲ್ಲೆಯಲ್ಲಿ ಕಾಣ ಸಂಖ್ಯೆಯನ್ನ ಎಲ್ಲಾ ಪೊಲೀಸ್ ಇಲಾಖೆಗಳಿಂದ ತರಿಸ್ಕೊಳ್ತೀವಿ ವರದಿಯನ್ನ ತರಿಸ್ಕೊಳ್ತೀವಿ ಸೂಕ್ತ ಕ್ರಮಕ್ಕೆ ಆಗ್ರಹ ಮಾಡ್ತೀವಿ ಪ್ರತಿ ವರದಿಯನ್ನ ನಾನು ತರಿಸ್ಕೊಳ್ತೀನಿ